ಪ್ರಯೋಗ ಮಾಡೋಕ್ಕಿಂತ ಮುಂಚೆ ನಿಮಗೆ ಪ್ರಶ್ನೆ ಕೇಳ್ತಾ ಇದ್ದೀನಿ. ಒಂದು ದೊಡ್ಡದೈತಿ, ಒಂದು ಸಣ್ಣದೈತಿ ಮೇಣದಬತ್ತಿ. ಇವಾಗ ನಾನು ಇದ್ರ ಮೇಲೆ ಗ್ಲಾಸ್ ಹಾಕಿದಾಗ ಯಾವ್ದು ಫಸ್ಟ್ ಆರ್ತದ?
ದೊಡ್ಡದ್ರಿ.
ಅಬ್ಸರ್ವ್ ಮಾಡ್ರಿ, ದೊಡ್ಡದ ಆರ್ತದ ಅಬ್ಸರ್ವ್ ಮಾಡ್ರಿ. ಈ ಪ್ರಯೋಗ ಮಾಡೋಕ್ಕಿಂತ ಮುಂಚೆ ದೊಡ್ಡದಂತ ಹೇಳಿದ್ರು. ಪ್ರಯೋಗ ಮಾಡಿದ ಮೇಲೆ ನೋಡ್ರಿ, ಯಾವ್ದು ಆರ್ತದ ಅನ್ನೋದನ್ನ ಕರೆಕ್ಟ್ ಆಗಿ ನೋಡ್ರಿ.
ದೊಡ್ಡದಾಗಿರ್ತ್ರಿ.
ದೊಡ್ಡದು ಇನ್ನು ಮುಚ್ಚೆ ಎಲ್ಲ ಆರಿತ್ತು, ಸಣ್ಣದು ಆಮೇಲೆ ಆರಿತ್ತು. ಯಾಕಾಗಿರ್ಬೋದು ಹೇಳ್ರಿ ನೋಡೋಣ. ಹೋಗ ಇಲ್ವಾ? ಯಾಕಾಗಿರ್ಬೋದು ಹೇಳಿ ನೋಡೋಣ, ಯಾಕಂಗಾಗಿರ್ಬೋದು?
ಇದಕ್ಕಲ್ರ ಆಕ್ಸಿಜನ್ ಭಾಳ ಸಿಗುತ್ತಲ್ರಿ. ಇದು ಹಂಗೆ ಯಾಕೆ ಇರ್ತಲ್ಲ, ಕಡಿಮೆ ಆಗ್ತದ್ರಿ. ಇದು ಸಣ್ಣದಿರ್ತಲ್ರಿ, ಇದಕ್ಕಿಂತ ಹೆಚ್ಚಿಗೆ ಸಿಗುತ್ತ್ರಿ. ಅದಕ್ಕೆಲ್ಲ ಇದಕ್ಕೆ.
Very good, 100% correct. ಏನಾಗುತ್ತೆ ಗೊತ್ತಾ? ಇಲ್ಲಿ ಇಲ್ಲಿ ಹಾಕಿದಾಗ ಏನಾಗ್ತದೆ ನಮ್ಗೆ? ಫಸ್ಟ್ ಏನಾಗುತ್ತೆ, ಇಲ್ಲಿ ಹಾಕಿದಾಗ ಅತಿ ಹೆಚ್ಚು ಅಂದ್ರೆ ಆಕ್ಸಿಜನ್ ಅದು ಬಳಕೆ ಮಾಡುತ್ತೆ. ಸುಡ್ಬೇಕಾಗಿತ್ತು ಅಂದ್ರೆ ಅದು ಆಕ್ಸಿಜನ್ ಬೇಕು. ಅದಕ್ಕೆ ಎಷ್ಟು ಆಕ್ಸಿಜನ್ ಇತ್ತು, ಅದು ಫಸ್ಟ್ ಇದು ಬಳಕೆ ಮಾಡ್ಕೊಂತ ಸುಟ್ಬಿಡುತ್ತೆ. ಇದು ಕೆಳಗಡೆ ಇರೋದು ಸ್ವಲ್ಪ ಲೇಟ್ ಆಗಿ ಆಗುತ್ತೆ. ಯಾಕಂದ್ರೆ ಅದಕ್ಕೆ ಇನ್ನೂ ಆಕ್ಸಿಜನ್ ಇತ್ತು ಅದಕ್ಕೆ ಅದರೊಳಗಡೆ. ಈ ಇದು ಮೇಲ್ಭಾಗದ ಆಕ್ಸಿಜನ್ ಇದು ಬಳಕೆ ಮಾಡ್ಕೊಂಡಿರುತ್ತೆ, ಕೆಳಭಾಗದಲ್ಲಿರುವಂತ ಆಕ್ಸಿಜನ್ ಇದು ಬಳಕೆ ಮಾಡುತ್ತೆ. ಇದಕ್ಕಿಂತ ಇನ್ನೂ ಚಿಕ್ಕದಿತ್ತಂದ್ರೆ ಅದನ್ನ ಸ್ವಲ್ಪ ಲೇಟ್ ಆಗಿ ಆರ್ತದೆ. ಇನ್ನು ಅದಕ್ಕಿಂತ ಚಿಕ್ಕದಾಗಿತ್ತಂದ್ರೆ ಅದಕ್ಕಿಂತ ಲೇಟ್ ಆಗಿರುತ್ತೆ. ಯಾಕಂದ್ರೆ ಇನ್ನೂ ಕೆಳಭಾಗದ ಆಕ್ಸಿಜನ್ ಇರ್ತದ, ಆ ಆಕ್ಸಿಜನ್ ಬಳಕೊಂಡು ಏನ್ ಮಾಡ್ತದ? ಸುಡ್ತದೆ. ಈ ರೀತಿಯಾಗಿ ಏನ್ ಮಾಡ್ತದೆ, ನಾವು ಆಕ್ಸಿಜನ್ ದಹನಾನುಕೂಲಿ ಅನ್ನುವ ಪರಿಕಲ್ಪನೆ ನಮ್ಗೆ ಈ ಪ್ರಯೋಗದಿಂದ ಗೊತ್ತಾಗ್ತದೆ.